ಇವತ್ತು ತುಂಬಾ ಟೇಸ್ಟಿಯಾಗಿರೋ ಈಸಿಯಾಗಿ ಮಾಡುವಂತಹ ದಾಲ್ ಕಿಚಡಿ ರೆಸಿಪಿ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಕುಕ್ಕರಲ್ಲಿ ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊತೀರೋ ಅದರಲ್ಲಿ ಒಂದು ಅರ್ಧ ಗ್ಲಾಸ್ ಅಕ್ಕಿ, ಇನ್ನು ಒಂದು ಕಾಲು ಗ್ಲಾಸು ಮೈಸೂರು ಬೇಳೆ, ಇನ್ನು ಒಂದು ಕಾಲು ಗ್ಲಾಸು ತೊಗರಿಬೇಳೆ ಎಲ್ಲ ಸೇರಿ ಮೂರನ್ನೂ ಸೇರಿ ಒಂದು ಗ್ಲಾಸ್ ಆಗಬೇಕು. ಇದು ಬಂದು 3 ಜನ ತಿನ್ಬೋದು, ಅಷ್ಟು ಕ್ವಾಂಟಿಟಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು 4 ಸಲ ನೀಟಾಗಿ ತೊಳೆದುಕೊಂಡು ಇವಾಗ ಒಂದು ಗ್ಲಾಸ್ ಇತ್ತಲ್ಲ ಅಕ್ಕಿ ಬೇಳೆ ಎಲ್ಲ ಸೇರಿ ಅದ್ರಾಗ 2 ಪಟ್ಟು ನೀರು ಜಾಸ್ತಿ ಹಾಕ್ಬೇಕು. ಹಾಗಂದರೆ 3 ಗ್ಲಾಸ್ ನೀರು ಹಾಕಿ 1 ಸ್ಪೂನು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮುದ್ದೆ ಥರ ಆಗಲ್ಲ, ಅನ್ನ ಅಲ್ಲ, ಉದುರು ಉದುರಾಗಿ ಬರುತ್ತೆ. ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬಿಟ್ಟು ಒಂದು 3 ವಿಸಿಲ್ ಬರ್ಸ್ಕೊಳ್ಳಿ ಸಾಕು, ಎಲ್ಲ ನೀಟಾಗಿ ಬೆಂದಿರ್ತೈತೆ. ನೋಡಿ, ಇವಾಗ ಅದು ಬೆಂದ ಮೇಲೆ ಸೈಡಿಗೆ ಎತ್ತಿಟ್ಟು ಇವಾಗ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಬೋದು. ತುಪ್ಪನೂ ತುಂಬ ಚೆನ್ನಾಗಿರುತ್ತೆ, ಹಾಕಿದ್ರೆ ಇನ್ನೂ ಟೇಸ್ಟಾಗೂ ಇರುತ್ತೆ. ನೀವು ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಣ್ಣೆನೂ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಇದಕ್ಕೇನು ಮೇಯ್ನ್ ಬೇಕಾಗಿರೋದಂದರೆ ಜೀರಿಗೆ ಹಾಕಿದ್ರೇ ಟೇಸ್ಟು ಚೆನ್ನಾಗಿರೋದು. ಜೀರಿಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಕರಿಬೇವು, ದೊಡ್ಡ ಸೈಜ್ ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡ್ಕೊಬೇಕು. ಈರುಳ್ಳಿನೂ ಹಾಕ್ಕೊಂಡು ಈರುಳ್ಳಿ ಬಂದು ಗೋಲ್ಡನ್ ಕಲರ್ ಬರೋಗಂಟ ನಾವು ಇವಾಗ ಈರುಳ್ಳಿನ ಫ್ರೈ ಮಾಡ್ಕೊಬೇಕು. ಇವಾಗ ಒಂದು ದೊಡ್ಡ ಸೈಜ್ ಟೊಮೆಟೊ ಇದ್ದರೆ ಒಂದಿದ್ದರೆ ಸಾಕು, ಚಿಕ್ಕ ಚಿಕ್ಕ ಟೊಮೆಟೊ ಇದ್ದರೆ ಒಂದು 2 ತಗೊಳ್ಳಿ ಸಾಕು. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದರೊಳಗೆ ನಾವು ಇವಾಗ ಹಾಕ್ಕೊಬೇಕು. ಇದೇ ಥರ ಮಾಡಿ ನೋಡಿರಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ತಿಂತಾರೆ. ಏನು ಮಾಡಬೇಕಪ್ಪ, ಇನ್ನೊಂದು 10-15 ನಿಮಿಷದಲ್ಲಿ ನಾವು ಅಡುಗೆ ಮಾಡಬೇಕು ಅಂತ ನಿಮ್ಗೆ ಯೋಚನೆ ಇದ್ದರೆ ಈ ಥರ ದಾಲ್ ಕಿಚಡಿ ಮಾಡಿ. ಉಪ್ಪು ಹಾಕಿ ನೀಟಾಗಿ ಈರುಳ್ಳಿನ ನಾವು ಫ್ರೈ ಮಾಡ್ಕೊಬೇಕು. ನೀವು ಕುಕ್ಕರಲ್ಲಿ ಹಾಕಿ ಬೇಯಿಸುವಾಗೇ ಒಂದು ಸ್ಪೂನ್ ಎಣ್ಣೆ ಹಾಕಿನೇ ಬೇಯಿಸಬೇಕು, ಇಲ್ಲ ಅಂದರೆ ಅನ್ನ ಎಲ್ಲ ಫುಲ್ಲು ಮುದ್ದೆ ಮುದ್ದೆ ಆಗಿಬಿಡುತ್ತೆ. ನಾವು ಅಡುಗೆ ಮಾಡಿ ಸ್ವಲ್ಪ ಹೊತ್ತಾದ್ಮೇಲೂ ಗಟ್ಟಿಗಾಗ್ಬಿಡುತ್ತೆ. ಇವಾಗ ಸ್ವಲ್ಪ ಅರಿಶಿನ ಪುಡಿ, ಸಾಂಬಾರು ಪುಡಿ ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಸ್ವಲ್ಪ ಎಣ್ಣೆ ಥರ ಬಿಟ್ಟಿದ ತಕ್ಷಣವೇ ಇವಾಗ ಟೊಮೆಟೊ ಹಾಕ್ಕೊಬೇಕು. ಒಂದೆರಡು ಟೊಮೆಟೊ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಟೊಮೆಟೊ ಚೆನ್ನಾಗಿ ಮ್ಯಾಶ್ ಆಗೋ ಥರ ನಾವು ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಬೇಕು. ಈ ಥರ ಮಾಡಿ ನೋಡಿರಿ. ಇವಾಗ ನೀವು ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಬೇಕು. ಆಗಿದ ತಕ್ಷಣ ಒಂದು ಸ್ವಲ್ಪ ಕೊತ್ತಂಬರಿನ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಅಷ್ಟೇ ನೋಡಿ, ಮಸಾಲೆ ರೆಡಿಯಾಗಿದೆ. ಇವಾಗ ಏನು ಮಾಡಬೇಕು, ಈ ಕುಕ್ಕರ್ ಸುಮ್ಮನೆ ಅದನ್ನು ಮಿಕ್ಸ್ ಮಾಡಿದ್ರೆ ಸಾಕು. ನಾವು ಎಣ್ಣೆ ಹಾಕಿ ವಿಜಿಲ್ ಬರ್ಸೋದ್ರಿಂದ ನೋಡಿರಿ ಎಷ್ಟು ಉದುರು ಉದುರಾಗಿ ಎಲ್ಲ ನೀಟಾಗಿ ಬೆಂದಿದೆ ಅಂತ. ನೋಡಿ, ಒಂದು ಗ್ಲಾಸ್ ಹಾಕಿ ಆ ಬೇಳೆ ಅಕ್ಕಿ ಎಲ್ಲ ಸೇರಿ ಒಂದು ಗ್ಲಾಸ್ ಹಾಕಿದ್ದೀವಲ್ಲ, ಎಷ್ಟಾಗಿದೆ ನೋಡಿದ್ರೆ 3 ಜನ ಧಾರಾಳವಾಗಿ ತಿನ್ಬೋದು. ಅದು ಮಸಾಲೆ ಎಲ್ಲ ಅದರೊಳಗೆ ಹಾಕಿ ಒಂಚೂರು ಸ್ವಲ್ಪ ನೀರು ಹಾಕಿ ತಿರುವು ಕೊಟ್ಟು ಅದರೊಳಗೆ ಹಾಕ್ಕೊಂಡು ಒಂದು ನಿಮಿಷ ನಾವು ನೀಟಾಗಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಬೇಕು. ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ಉಪ್ಪಿದ್ದರೆ ಇನ್ನು ಸ್ವಲ್ಪ ಉಪ್ಪು, ಖಾರ ಕಮ್ಮಿ ಇದ್ದರೆ ಹಾಕ್ಕೊಂಡು ಖಾರದ ಪುಡಿ ಹಾಕ್ಕೊಂಡು ನೀಟಾಗಿ ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡು ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸಿದ್ರೆ ಬಿಸಿ ಬಿಸಿಯಾಗಿರೋ ದಾಲ್ ಕಿಚಡಿ ರೆಡಿಯಾಗಿದೆ. ಇವಾಗ ನೋಡಿ ಸರ್ವ್ ಮಾಡ್ತೀನಿ. ಯಾವ ಥರ ಥಿಕ್ನೆಸ್ ಆಗಲಿ ಟೇಸ್ಟ್ ಆಗಲಿ ಯಾವ ಥರ ಇದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ. ನೋಡಿ ಯಾವ ಥರ ಇದೆ ಅಂತ. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ದಾಲ್ ಕಿಚಡಿ ಮಾಡುವಾಗ ಫಸ್ಟೇ ಎಲ್ಲ ಒಗ್ಗರಣೆ ಮಾಡಿ ಬೇಳೆ ಅಕ್ಕಿ ಎಲ್ಲ ಹಾಕಿ ಒಂದೇ ಸಲ ವಿಸಿಲ್ ಬರ್ಸ್ಬಿಡ್ತಾರೆ. ಆ ಥರ ಮಾಡಬೇಡಿ, ಚೆನ್ನಾಗಿರಲ್ಲ. ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಿಮ್ಗೆ ಅಷ್ಟು ಡೌಟ್ ಇದ್ದರೆ ನಾನು ತೋರಿಸಿರೋ ಕ್ವಾಂಟಿಟಿ ಇದೆಯಲ್ಲ ಅದಕ್ಕಿಂತ ಇನ್ನೂ ಕಮ್ಮಿ ಕಮ್ಮಿ ಅಕ್ಕಿ ಬೇಳೆಲ್ಲ ಕಮ್ಮಿ ಹಾಕ್ಕೊಂಡು ಟ್ರೈ ಮಾಡಿ ನೋಡಿ. ಬಾಯ್.